ಕುದುರೆಮೋತಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಲಿಯಾದ ಸದಸ್ಯ ಸ್ಥಾನ ಉಪಚುನಾವಣೆ ಪ್ರಕ್ರಿಯೆ ಹದಿಮೂರು ಮತಗಳ ಅಂತರದಲ್ಲಿ ಅನಸಮ್ಮ ಶರಣಪ್ಪ ಚೌಡಕಿ ಜಯ. ಇಪ್ಪತ್ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುದ್ರಿಮೋತಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ ಖಾಲಿಯಾದ ಸದಸ್ಯ ಸ್ಥಾನ ಉಪಚುನಾವಣೆ ನೆರವೇರಿದ್ದು, ಮತ ಎಣಿಕೆಯನ್ನು ಕುಕನೂರು ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಪ್ರಕ್ರಿಯೆ ಚುನಾವಣಾ ಅಧಿಕಾರಿಗಳಾದ ನಿಂಗಪ್ಪ ಚಕ್ರಸಾಲಿ ನೆರವೇರಿಸಿ ಮಾತನಾಡಿ, ಕುಕನೂರ ತಾಲೂಕ ಕುದ್ರಿಮೋತಿ ಗ್ರಾಮ ಪಂಚಾಯಿತಿ ಉಪಚುನಾವಣೆಯಲ್ಲಿ ಖಾಲಿಯಾದ ಸದಸ್ಯ ಸ್ಥಾನಕ್ಕೆ ಅನಸಮ್ಮ ಶರಣಪ್ಪ ಚೌಡ್ಕಿ ರವರು ತಮ್ಮ ಪ್ರತಿಸ್ಪರ್ಧಿಯಾದ ತಾರಬಿ ಹುಸೇನಾಬಾಷಾ ಮಕಾಂದಾರ ಕಣದಲ್ಲಿದ್ದು, ತಾರಾಬಿ ಹುಸೇನಾಬಾಷಾ ರವರು ಮುನ್ನೂರ ಆರು ಮತಗಳನ್ನು ಪಡೆದುಕೊಂಡರು. ಅನುಸಮ್ಮ ಶರಣಪ್ಪ ಚೌಡಕ್ಕಿ ಮುನ್ನೂರ ಹತ್ತೊಂಬತ್ತು ಮತಗಳನ್ನು ಪಡೆದು ಹದಿಮೂರು ಅಧಿಕ ಮತಗಳನ್ನು ಪಡೆದು ಚುನಾಯಿತರಾಗಿರುತ್ತಾರೆ. ಒಟ್ಟು ಒಂದು ಸಾವಿರ ಮೂರು ಮತದಾರರಿದ್ದು ಆರು ನೂರ ನಲವತ್ತೊಂಬತ್ತು ಮತಗಳು ಚಲಾವಣೆಯಾಗಿರುತ್ತವೆ. ಅದರಲ್ಲಿ ಇಪ್ಪತ್ನಾಲ್ಕು ಮತಗಳು ತಿರಸ್ಕೃತಗೊಂಡಿರುತ್ತವೆ. ಒಟ್ಟು ಹದಿಮೂರು ಮತಗಳ ಅಂತರದಲ್ಲಿ ಅನಸಮ್ಮ ಶರಣಪ್ಪ ಚೌಡಕ್ಕಿ ಜಯಶಾಲಿಯಾಗಿರುತ್ತಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ನಿಂಗಪ್ಪ ಚಕ್ರಸಾಲಿ ಮಾಧ್ಯಮದ ಮುಂದೆ ತಿಳಿಸಿದರು. ಈ ಸಂದರ್ಭದಲ್ಲಿ ಈರಣ್ಣ ಲಕ್ಕುಂಡಿ ಸಹಾಯಕ ಚುನಾವಣಾ ಅಧಿಕಾರಿ ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ನಮಸ್ಕಾರ. ಕುದುರೆಮೋತಿ ಗ್ರಾಮ ಪಂಚಾಯತ್ ಕುಕನೂರು ತಾಲೂಕಿನ ಉಪಚುನಾವಣೆಗಾಗಿ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಮಪತ್ರ ಪ್ರಾರಂಭಗೊಂಡು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾಮಪತ್ರಗಳನ್ನು ಸ್ವೀಕರಿಸಲಾಗಿ ಹದಿಮೂರರಂದು ನಾಮಪತ್ರಗಳ ಪರಿಶೀಲನೆ, ಹದಿನೈದನೇ ತಾರೀಕು ನಾಮಪತ್ರಗಳನ್ನು ಹಿಂತೆಗೆದುಕೊಳ್ಳಿಕ್ಕೆ ಅವಕಾಶ ಕೊಡಲಾಗಿತ್ತು. ಕಣದಲ್ಲಿ ಅಂತಿಮವಾಗಿ ಇಬ್ಬರು ಅಭ್ಯರ್ಥಿಗಳು ಉಳಿಯಲ್ಪಟ್ಟು ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಶಾಂತಿಯುತವಾಗಿರ್ತಕ್ಕಂಥ ಮತದಾನವನ್ನು ಎಲ್ಲ ಇಲಾಖಾ ಅಧಿಕಾರಿಗಳು ಮತ್ತು ಆರಕ್ಷಕ ಠಾಣಾ ಸಿಬ್ಬಂದಿಗಳ ಸಹಾಯ ಸಹಕಾರ ಮತ್ತು ಚುನಾವಣಾ ಇಲಾಖೆಯ ಸುತ್ತೋಲೆಗಳು ಮತ್ತು ನಿಯಮಗಳ ಅನುಸಾರವಾಗಿ ಅತ್ಯಂತ ಶಾಂತಿಯುತವಾಗಿ ನೆರವೇರಿಸಲಾಯಿತು. ಚುನಾವಣೆ ಮುಗಿದ ನಂತರ ಆ ಮತಪೆಟ್ಟಿಗೆಯನ್ನು ತಹಶೀಲ್ದಾರ್ ಕಾರ್ಯಾಲಯ ಕುಕನೂರಿನಲ್ಲಿ ಒಂದು ಭದ್ರತಾ ಕೋಣೆಯನ್ನು ಸಿದ್ಧಪಡಿಸಿ ಅದರಲ್ಲಿ ಮತಪೆಟ್ಟಿಗೆಯನ್ನು ಇರಿಸಲಾಗಿ ಸುಮಾರು ಇಪ್ಪತ್ತ್ಮೂರು ತಾರೀಕಿನಿಂದ ಇಪ್ಪತ್ತು ಆರರ ಬೆಳಗಿನವರೆಗೆ ಆರಕ್ಷಕ ಠಾಣೆಯವರು ಸುಸೂ ಸುಸೂತ್ರವಾಗಿರ್ತಕ್ಕಂಥ ರಕ್ಷಣೆಯನ್ನು ನೀಡಿ, ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಎಲ್ಲ ಇಲಾಖಾ ಅಧಿಕಾರಿಗಳ ಮತ್ತು ಆರಕ್ಷಕ ಠಾಣಾ ಅಧಿಕಾರಿಗಳ ಸಮ್ಮುಖದಲ್ಲಿ ಭದ್ರತಾ ಕೋಣೆಯನ್ನು ಓಪನ್ ಮಾಡಿ, ಮತಪೆಟ್ಟಿಗೆಯನ್ನು ಮತ ಎಣಿಕೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಏಜೆಂಟರುಗಳ ಸಮ್ಮುಖದಲ್ಲಿ ಅದನ್ನು ತೋರ್ಪಡಿಸಿ ಮತ್ತು ಎಲ್ಲ ನಿಯಮಗಳನ್ನು ತೋರಿಸಿ ಓಪನ್ ಮಾಡಲಾಗಿ, ಮೊದಲು ಮತ ಎಣಿಕೆಯಲ್ಲಿ ಮತವನ್ನು ಚಲಾಯಿಸಿರ್ತಕ್ಕಂಥ ಒಟ್ಟು ಮತಗಳ ಸಂಖ್ಯೆ ಆರುನೂರ ನಲವತ್ತೊಂಬತ್ತು. ಅಲ್ಲಿ ಇರ್ತಕ್ಕಂಥ ಒಟ್ಟು ಮತದಾರರ ಸಂಖ್ಯೆ ಸಾವಿರದ ಮೂರು. ಅದರಲ್ಲಿ ಆರುನೂರ ನಲವತ್ತೊಂಬತ್ತು ಮತಗಳನ್ನು ಚಲಾಯಿಸಲಾಗಿತ್ತು. ಮತಪೆಟ್ಟಿಗೆಯನ್ನು ಓಪನ್ ಮಾಡಿದ ನಂತರ ಪ್ರತಿ ಇಪ್ಪತ್ತೈದರಂತೆ ಒಂದೊಂದು ಕಟ್ಟುಗಳನ್ನು ಮಾಡಿ ಪೂರ್ಣ ಮುಗಿಸಲ್ಪಟ್ಟು ಇಪ್ಪತ್ತು ಏನು ಇಪ್ಪತ್ತೈದು ಐದರಂತೆ ಒಂದೊಂದು ಕಟ್ಟುಗಳನ್ನು ಮಾಡಿ ಕಟ್ಟುಗಳನ್ನು ಮುಗಿಸಲಾಯಿತು. ತದನಂತರದಲ್ಲಿ ಇಂಡಿವಿಜುವಲ್ ಆಗಿ ಅಭ್ಯರ್ಥಿಗಳಿಗೆ ಚಲಾಯಿಸಿದ ಮತಗಳನ್ನು ಏಜೆಂಟರ ಸಮ್ಮುಖದಲ್ಲಿ ತೋರಿಸಿ ಮತ ಎಣಿಕೆ ಕಾರ್ಯವನ್ನು ಪ್ರಾರಂಭಿಸಲಾಯಿತು. ಮತ ಎಣಿಕೆಯಲ್ಲಿ ಅಂತಿಮವಾಗಿ ಶರಣಮ್ಮ ಸಾರಿ ಅನ್ಸಮ್ಮ ಶರಣಪ್ಪ ಚೌಡಿಕಿ ಅನ್ನುವರು ಮೂರುನೂರ ಹತ್ತೊಂಬತ್ತು ಮತಗಳನ್ನು ಪಡೆದುಕೊಂಡು, ತಾರಾಬಿ ಹುಸೇನ್ ಬಾಷಾ ಮಕಂದಾರಿಯವರು ಮೂರುನೂರ ಆರು ಮತಗಳನ್ನು ಪಡೆದುಕೊಂಡು, ಒಟ್ಟು ಮೂರುನೂರ ಇಪ್ಪತ್ತೈದು ಸಮ್ಮತವಾದ ಕಾನೂನು ಸಮ್ಮತವಾದ ಮತಗಳಾಗಿ ಇಪ್ಪತ್ನಾಲ್ಕು ಮತಗಳು ತಿರಸ್ಕೃತ ಮತಗಳಾಗಿ ಗುರುತಿಸಲ್ಪಟ್ಟು ಒಟ್ಟು ಆರುನೂರ ನಲವತ್ತೊಂಬತ್ತು ಮತಗಳನ್ನು ಎಣಿಕೆ ಮಾಡಲಾಯಿತು. ಅಂತಿಮವಾಗಿ ಅತಿ ಹೆಚ್ಚು ಅಂಕ ಮತಗಳನ್ನು ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಚುನಾವಣಾ ವಿಜೇತ ಅಭ್ಯರ್ಥಿ ಎಂದು ಘೋಷಿಸಲಾಯಿತು. ಅತಿ ಹೆಚ್ಚು ಮತಗಳನ್ನು ಪಡೆದವರು ಅನ್ಸಮ್ಮ ಶರಣಪ್ಪ ಚೌಡ್ಕಿ. ಧನ್ಯವಾದಗಳು.